ಹಂಗಾಗಿ
ಬಾಗೇಪಲ್ಲಿ ತಾಲೂಕಿನ ಘಟಂವಾರಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಹೂಡಿಯ ಗ್ರಾಮದ ಸರ್ವೆ ನಂಬರ್ ಅರವತ್ತೈದು ಮತ್ತು ಅರವತ್ತೆಂಟರಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ಟೋನ್ ಕ್ರಷರ್ಗಳಿಗೆ ಭೇಟಿ ನೀಡಿದ ಶಾಸಕ ಸುಬ್ಬಾರೆಡ್ಡಿ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕ್ವಾರಿಗಳ ಪರಿಶೀಲನೆ ನಡೆಸಿ ಪಡೆದಿರುವುದಕ್ಕಿಂತ ಹೆಚ್ಚು ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡುತ್ತಿದ್ದಾರೆ ಮತ್ತು ಕ್ವಾರಿಗಳು ಪಟ್ಟಣದ ಸಮೀಪದಲ್ಲಿರುತ್ತದೆ ಹಾಗೂ ಸಮೀಪದಲ್ಲಿ ಯಗವ, ಬಂಡ್ಲಕೆರೆ ಮತ್ತು ಗವನಿಪಲ್ಲಿ ಗ್ರಾಮಗಳು ಇದ್ದು, ಗ್ರಾಮಗಳಲ್ಲಿ ಜನಜಾನುವಾರುಗಳು ಮತ್ತು ಕೃಷಿಕ ಜನರು ಹೆಚ್ಚಾಗಿದ್ದು ಕೃಷಿ ಮತ್ತು ಹೈನುಗಾರಿಕೆಯನ್ನು ನಂಬಿ ಜೀವನ ನಡೆಸುತ್ತಿರ್ತಾರೆ. ಈ ಗ್ರಾಮಗಳಲ್ಲಿ ಕ್ರಷರ್ ಸ್ಥಾಪನೆ ಮಾಡಿರೋದ್ರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಮತ್ತು ಜಾನುವಾರುಗಳಿಗೆ ಆರೋಗ್ಯದ ಮೇಲೆ ತೊಂದರೆ ಉಂಟಾಗಿ ಹಾಗೂ ಸ್ಫೋಟದಿಂದ ಮನೆಗಳು ಬಿರುಕು ಬೀಳುವ ಹಾಗೂ ಕೃಷಿ ಬೆಳೆಗಳ ಮೇಲೆ ದುಷ್ಪರಿಣಾಮ ಉಂಟಾಗಿರುವ ಕಾರಣ ಮತ್ತು ಯಂತ್ರೋಪಕರಣಗಳ ಶಬ್ದದಿಂದ ಸಣ್ಣ ಮಕ್ಕಳು ಮತ್ತು ಹಿರಿಯರು ಕಿವುಡರಾಗುವ ಸಂಭವ ಹೆಚ್ಚಾಗಿರುವ ಕಾರಣದಿಂದ ಕ್ರಷರ್ ಮತ್ತು ಕ್ವಾರಿ ಮಾಲೀಕರು ಸರ್ಕಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಯಾರು ಸರ್ಕಾರಿ ನಿಯಮಗಳನ್ನು ಪಾಲನೆ ಮಾಡದೆ ಅಕ್ರಮವಾಗಿ ಗಣಿಗಾರಿಕೆ ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖಾ ಅಧಿಕಾರಿಗಳೇ ಸೂಚನೆ ನೀಡಿದ್ದಾರೆ.
ಯಾಡ?
ಎಲ್ಲ ಕ್ವಾರಿಗಳು ಫೆನ್ಸಿಂಗ್ ಹಾಕೋಬೇಕು.
ಹಾಂ.
ಹಾಕ್ಲಿಲ್ಲ ಅಂದರೆ ಸಸ್ಪೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ.
ಹಂಗೆ ಮಾಡಿಬಿಡಮ್ಮ. ಒಂದು ತಿಂಗಳು ಟೈಮ್ ಕೊಡಮ್ಮ.
ಹಲೋ.
ಒಂದು ತಿಂಗಳಲ್ಲಿ ಬೇರೆಯವ್ರು ಯಾರು ಇದು ಆದ್ರೂ ಅವರನ್ನು ಸ ವ್ಯವಸ್ಥೆ ಮಾಡಿದೆ. ಇದನ್ನಂತೂ ಬರೆದು ಬಿಡಮ್ಮ ಈಗಲೇ.
Subbu, Bhagyanagar, Royals Kannada.